ವೇಷ ಮರೆಸಿಕೊಂಡು ಕಲ್ಲು ತೂರಾಟ ಮಾಡಿದ್ರು ಅಲ್ಲಿ.
ಲಕ್ಷ್ಮಣ್ ಅವರಿಗೆ ನಾನು ಹೇಳ್ತಾ ಇದ್ದೀನಿ, ನಿಮಗೇನಾದರೂ ಬದ್ಧತೆ, ಪ್ರಾಮಾಣಿಕತೆ, ಶಾಂತಿಯ ಬಗ್ಗೆ ಕಲ್ಪನೆ ಇದ್ದರೆ ಯಾರ ಬಗ್ಗೆ ಮಾತನಾಡಬೇಕಾಗಿತ್ತು ಅಂತಂದರೆ ಅಲ್ಲಿಯ ಕಿಡಿಗೇಡಿಗಳ ಬಗ್ಗೆ ಮಾತನಾಡಬೇಕಾಗಿತ್ತು. 1,000 ಜನರನ್ನು ಗುರುತಿಸಿದರೆ ಪೊಲೀಸ್ ಇಲಾಖೆಯವರು, ಒಬ್ಬನಾದರೂ RSS ವ್ಯಕ್ತಿಯನ್ನು ತೋರಿಸ್ತೀರಿ ನೀವು? RSS ಏನು ಮಾಡ್ತಾ ಇದೆ ಅಂತ ಅನ್ನೋದು ಗೊತ್ತಿದೆ ನಿಮಗೆ? ಸುಮ್ಮನೆ ನಾಲಿಗೆ ಇದೆ ಅಂತ ಹೇಳಿ ಏನಾದರೂ ಬೊಗಳಕ್ಕೆ ಹೋಗಬೇಡಿ ಲಕ್ಷ್ಮಣ್ ಅವರೇ. ನಿಮ್ಮ ಬೊಗಳುವಿಕೆಯಿಂದ ಇವತ್ತು ಜನ ನಿಮ್ಮನ್ನು ಉಗುಳ್ತಾ ಇದ್ದಾರೆ, ಚೀತು ಅಂತ ಇದ್ದಾರೆ. RSS ಏನು ಅಂತ ಜಗತ್ತಿಗೆ ಗೊತ್ತು. ಈ ರೀತಿಯ ಕಿಡಿಗೇಡಿತನ ಮಾಡುವಂಥದ್ದು ಯಾರು ಅಂತ ಜಗತ್ತಿಗೆ ಗೊತ್ತಾಗಿದೆ. ಸೊ ಅದನ್ನು ಬಿಟ್ಟು ನೀವು RSS ಹೇಳಿಕೆ ಕೊಟ್ಟಿದ್ದು ಅಕ್ಷಮ್ಯ ಅಪರಾಧ. ವಾಪಸ್ ತಗೊಳ್ಳಿ, ನಿಮ್ಮ ಮಾನ ಮರ್ಯಾದೆ ನಿಮಗೇನಾದರೂ ಇದ್ದರೆ ವಾಪಸ್ ತಗೊಳ್ಳಿ, ನಿಮ್ಮ ನಿಮ್ಮ ಇದನ್ನು ಉಳಿಸ್ಕೊಳ್ಳಿ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.